ಸೊ ಈಗ ಪೂಜೆ ಎಲ್ಲ ಆಗಾಯ್ತು, ಲಾರಿ ಹತ್ತಿಸ್ತಿದಾರೆ ಈಗ. ಕಾವೇರಿ ಹತ್ತು ಹೊರಟಾಯ್ತು ನಮ್ಮ ಧನಂಜಯ, ಕಂಜನ್. ಕಂಜನ್, ಧನಂಜಯ, ಕಾವೇರಿ ಹಾಗೂ ಪ್ರಶಾಂತ್, ಮೂರು ಆನೆಗಳು ದಸರಾಗೆ ರೆಡಿ ಆಗ್ಯಾವೆ. ಸೊ ಈಗ ಧನಂಜಯ ಲಾರಿ ಹೊರಡ್ತು. Prashantha is all set for Dasara. ಗಜಪಯಣ ಕೊಡೋಕೆ ರೆಡಿ ಇದ್ದಾನೆ ಪ್ರಶಾಂತ. ನೋಡ್ತಿರ್ಬೋದು, ಗಂಟೆ ಎಲ್ಲ ಹಾಕಿದ್ದಾರೆ, ಪೂಜೆ ಎಲ್ಲ ಮಾಡಿದ್ದಾರೆ. ಲಾರಿ ಹತ್ತಾನೀಗ. ಕಂಜನ್ ಲಾರಿ ಹೊರಡ್ತು, ನೋಡ್ತಿರ್ಬೋದು ಕಂಜನ್. ಪ್ರಶಾಂತ. ಟಾಯ್ಲೆಟ್ ಹೋಗ್ತವೆ.